ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ 2024-25ರ SSLC ಮಾದರಿ ಪ್ರಶ್ನೆ ಪತ್ರಿಕೆ 1 ಗಣಿತ ವಿಷಯದ 27ನೇ ಪ್ರಶ್ನೆಯಿಂದ 38ನೇ ಪ್ರಶ್ನೆಯೊಳಗೆ ಇರುವಂತಹ ಎಲ್ಲ ಪ್ರಶ್ನೆಗಳ ಉತ್ತರಗಳನ್ನು ನಾವು ತಿಳಿದುಕೊಳ್ಳೋಣ. ಈಗಾಗಲೇ ನಾವು ಮಾದರಿ ಪ್ರಶ್ನೆ ಪತ್ರಿಕೆ 1ರಲ್ಲಿ 1ರಿಂದ 26 ಪ್ರಶ್ನೆಗಳನ್ನು ಸಂಪೂರ್ಣವಾಗಿ ನಾವು ಅಭ್ಯಾಸವನ್ನು ಮಾಡಿದ್ದೇವೆ. ಅದರ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ. ಅದೇ ರೀತಿ ಮಾಡೆಲ್ ಕ್ವಶನ್ ಪೇಪರ್ ಎರಡನ್ನೂ ಸಹ ನಾನು ಆನ್ಸರನ್ನು ಬಿಡಿಸಿ ಎರಡು ಅಂಕಗಳಿಗೂ ಸಹ ಬಿಡಿಸಿ ನಾನು ಹಾಕಿದ್ದೀನಿ. ಅದು ನಿಮಗೆ ಲಿಂಕಲ್ಲಿ ಸಿಗುತ್ತೆ, ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ ಮಕ್ಕಳ. 27ನೆಯ ಪ್ರಶ್ನೆ, sine A plus cos A. 27ನೇ ಪ್ರಶ್ನೆ, sine A plus cosecant A whole square plus cos A plus secant A whole square is equal to 7 plus tan square A plus cot square A ಎಂದು ಸಾಧಿಸಿ. ಸೊ ಇದು ತ್ರಿಕೋನಮಿತಿಯ ಮೇಲೆ ನಿಮಗೆ ಕೇಳಿರುವಂಥದ್ದು. ಸೊ ಈಸಿ ಇದೆ ಮಕ್ಕಳ, ನಿಮ್ಗೆ ಅಲ್ಲಿ ಅನುಪಾತಗಳು ಮತ್ತು ಅಲ್ಲಿ ಸೂತ್ರಗಳನ್ನು ನೀವು ಚೆನ್ನಾಗಿ ತಿಳ್ಕೊಂಡಿರಿ. ಸೊ ಈಗ ನಾವಲ್ಲಿ LHS ಅನ್ನು ತೆಗೆದುಕೊಳ್ಳೋಣ. Sine A plus cosecant A whole square plus cos A plus secant A whole square. So ನಮಗೆ ಸೈನ್ ಸ್ಕ್ವೇರ್ ಎ, ಸೊ ಇದನ್ನ ಸೂತ್ರಕ್ಕೆ ಬರ್ಕೊಳ್ಳೋಣ, A plus B whole square ಫಾರ್ಮಲ್ಲಿ ಬರ್ಕೊಳ್ಳೋಣ. So sine square A plus cosecant square A plus 2 sine A into cosecant A plus, so ಇಲ್ಲಿ cos A plus secant A whole square ಇದೆ, ಅದು ಸಹ ಎ ಪ್ಲಸ್ ಬಿ ಫಾರ್ಮಲ್ಲೇ ಇರೋದ್ರಿಂದ ಅದನ್ನು ಸಹ ಹಾಗೆ ಬರ್ಕೊಳ್ಳೋಣ. Cos square A plus secant square A plus 2 into cos A into secant A. So ಹಾಗಾಗಿ ನಮಗೆ ಗೊತ್ತಿದೆ ಮಕ್ಕಳ, sine A square plus cos square A ಅಂತ ಹೇಳಿದ್ರೆ ಏನು? 1. ಸೊ ಹಾಗಾಗಿ 1 ಅಂತ ಎರಡನ್ನ ಒಟ್ಟಿಗೆ ತಗೊಂಡ್ರೆ 1 ಅಂತ ತಗೋಬೋದು. So plus cosecant square A plus secant square A ಹಾಗೆ ಬರ್ಕೊಳ್ಳಿ, plus 2 into sine A, cosecant A ಅಂದರೆ 1 ಬೈ ಸೈನ್ ಎ ಆಗುತ್ತೆ. ಅದೇ ರೀತಿ ಸಿಕೆಂಟ್ ಎ ಅಂತ ಹೇಳಿದ್ರೆ 1 ಬೈ ಕಾಸ್ ಎ. ಸೊ ಹಾಗಾಗಿ cos A cos A cancel, ಅದೇ ರೀತಿ sine A sine A cancel ಆಗುತ್ತೆ. ಹಾಗಾಗಿ ಉಳ್ಕೊಳ್ಳೋವಂಥದ್ದು 1 plus, so cosecant square A ಅನ್ನು ನಾವು 1 ಪ್ಲಸ್ ಕಾಟ್ ಸ್ಕ್ವೇರ್ ಎ ಅಂತ ಬರಿಬೋದು. ಅದೇ ರೀತಿ ಸಿಕೆಂಟ್ ಸ್ಕ್ವೇರ್ ಎ ಅನ್ನು 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಎ ಅಂತ ಬರಿಬೋದು. ಇಲ್ಲಿ ಉಳಿದಿರೋ ಅಂಥದ್ದು 2 ಪ್ಲಸ್ 2. ಸೊ ಹಾಗಾಗಿ ಹಾಗೆ ಬರ್ಕೊಳ್ಳೋಣ. ಸೊ ಹಾಗಾಗಿ ನಂಬರ್ಸ್ಗಳನ್ನು ಕೂಡಿಸ್ಕೊಳ್ಳಿ, 2 4 5 6 7. So 7 plus cot square A plus tan square A ಆಯಿತು. ಹಾಗಾಗಿ LHS, so ನಾವೇನು RHS prove ಮಾಡಬೇಕಿತ್ತು ನಾವು ಪ್ರೂವ್ ಮಾಡಂಗೆ ಆಯಿತು. ನೆಕ್ಸ್ಟ್ 28ನೆಯ ಪ್ರಶ್ನೆ, P of x comma y ಬಿಂದುವು ಎ ಆಫ್ 7, 1 ಮತ್ತು ಬಿ ಆಫ್ 3, 5 ಬಿಂದುಗಳಿಂದ ಸಮಾನ ದೂರದಲ್ಲಿದ್ದರೆ ಎಕ್ಸ್ ಮತ್ತು ವೈಗಳ ನಡುವೆ ಒಂದು ಸಂಬಂಧವನ್ನು ಕಂಡುಹಿಡಿಯಿರಿ ಹಾಗೂ ಎ ಪಿ ಮತ್ತು ಬಿ ಬಿಂದುಗಳು ಸರಳ ರೇಖಾಗತವಾಗಿದ್ದರೆ ಪಿ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಬೇಕು. ಸೊ ನಾವಲ್ಲಿ ಫಸ್ಟ್ ಅವುಗಳ ಬಿಂದುಗಳು ಸಮಾನ ದೂರದಲ್ಲಿದ್ದರೆ ಎಕ್ಸ್ ವೈಗಳನ್ನು ಕಂಡುಹಿಡಿದು ತದನಂತರ ನಾವು ಪಿ ನಿರ್ದೇಶಾಂಕವನ್ನು ಸಹ ಕಂಡುಹಿಡಿಬೇಕು. ಅದಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ ಇನ್ನೊಂದು. ಸೊ ಫಸ್ಟ್ ನಾವು ಈ ಪ್ರಶ್ನೆಗೆ ಉತ್ತರವನ್ನು ಕಂಡುಹಿಡ್ಕೊಳ್ಳೋಣ. ಸೊ ಅಲ್ಲಿ ನಾವು ಸಮಾನ ದೂರದಲ್ಲಿ ಇದಾವ ಅಂತ ಹೇಳ್ಬೇಕು ಅಂದ್ರೆ ಅಲ್ಲಿ ಏನು ಮಾಡಬೇಕು, ದೂರದ ಸೂತ್ರವನ್ನು ಬಳಸಬೇಕು. ಸೊ ಎ ಪಿ ದೂರ is equal to B P ದೂರ ಆಗಿರಬೇಕು. ಹಾಗಾಗಿ ಸೂತ್ರಕ್ಕೆ ಹಾಕೊಳ್ಳೋಣ. Square root of x2 minus x1 whole square plus y2 minus y1 whole square is equal to, so same formula ಬರ್ಕೊಂಡು ವ್ಯಾಲ್ಯೂಸನ್ನು ಹಾಕೊಳ್ಳೋಣ. ಸೊ x2 ಅಂದರೆ x, x minus 7 whole square plus y minus 1 whole square is equal to square root of x minus 3 whole square plus y minus 5 whole square. ಈ ಸ್ಕ್ವೇರ್ ರೂಟು ಈ ಸ್ಕ್ವೇರ್ ರೂಟು ಕ್ಯಾನ್ಸಲ್. ಸೊ ಉಳ್ಕೊಳ್ಳೋದನ್ನು ಬರ್ಕೊಳ್ಳಿ. A minus b whole square ಫಾರ್ಮಿಗೆ ಸೂತ್ರಕ್ಕೆ ಹಾಕೋಬಿಡೋಣ. ಸೊ ಅಲ್ಲಿಗೆ x square plus 7 square minus 2x7 plus y square plus 1 square minus 2 into y into 1 ಆಗುತ್ತೆ. ಅದೇ ರೀತಿ ಇದನ್ನು ಸಹ ನಾವು ಎ ಮೈನಸ್ ಬಿ ಫಾರ್ಮಲ್ಲಿ ಬರ್ಕೊಂಡ್ರೆ, ಸೊ ಯಾವ್ಯಾವ ಕ್ಯಾನ್ಸಲ್ ಆಗುತ್ತೆ ಮಕ್ಕಳ, ಎಲ್ಲವನ್ನ ಕ್ಯಾನ್ಸಲ್ ಮಾಡಿಕೊಂಡು ನಂಬರ್ಸ್ಗಳನ್ನು ಮತ್ತೆ ಸೇಮ್ ಸಜಾತಿಯ ಅಕ್ಷರಗಳೇನಿದಾವೋ, ಸೊ ಲೈಕ್ ಟರ್ಮ್ಸ್ ಎಲ್ಲ ಒಂದು ಕಡೆ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಎಲ್ಲವನ್ನ ಆ್ಯಡ್ ಮಾಡಿಕೊಂಡ್ರೆ ನಮಗೆ ಕೊನೆಗೆ ಸಿಗುವಂಥದ್ದು 8x plus 8y is equals to 16 ಆಗುತ್ತೆ. ಸೊ ಇಲ್ಲಿ 8ನ್ನು ನಾವು ಕಾಮನ್ ತೆಗೆದ್ರೆ, ಡಿವೈಡ್ ಮಾಡಿದರೆ, 8ಇಂದ ಡಿವೈಡ್ ಮಾಡಿದ್ರೆ will get x plus y is equal to 2 ಆಗುತ್ತೆ. ಸೊ ಹಾಗಾಗಿ ನನಗಿಲ್ಲಿ ಒಂದು ಸಮೀಕರಣ ಸಿಕ್ತು. ಅರ್ಥ ಆಗ್ತಿದೆಯಾ? ಎಕ್ಸ್ ಪ್ಲಸ್ ವೈ ಬೆಲೆ ಏನಾಯಿತು? 2 ಆಯಿತು. ಸೊ ಅವ್ರು ಏನು ಕೇಳಿದ್ದಾರೆ? ಪಿ ಆಫ್ ಎಕ್ಸ್ ಕಾಮ ವೈ ಅನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ಪಿ ಆಫ್ ಎಕ್ಸ್ ಕಾಮ ಮಧ್ಯ ಬಿಂದುವಿನ ಸೂತ್ರ ಇದೆ x1 plus x2 by 2, y1 plus y2 by 2. So values ಹಾಕೊಳ್ಳೋಣ. 7 plus 3 by 2 comma 1 plus 5 by 2. So ಹಾಗಾಗಿ ನನಗೆ ಸಿಗುವಂಥದ್ದು 5, 3. ಸೊ ಈ ರೀತಿ ನೀವು ಕಂಪ್ಲೀಟಾಗಿ ಬಿಡಿಸಿ ಮಾಡಬೇಕಾಗುತ್ತೆ ಮಕ್ಕಳ. ನೆಕ್ಸ್ಟ್ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಕೇಳಿದರೆ ಎ ಆಫ್ 4, 5 ಮತ್ತು B of 7, y, C of 4, 3 ಮತ್ತು ಡಿ ಆಫ್ ಎಕ್ಸ್, 2. ಈ ಬಿಂದುಗಳು ABCD ಸಮಾಂತರ ಚತುರ್ಭುಜದ ಶೃಂಗ ಬಿಂದುಗಳಾದಾಗ ಎಕ್ಸ್ ಮತ್ತು ವೈ ಬೆಲೆಯನ್ನು ಕಂಡುಹಿಡಿಬೇಕು. ಸೊ ನಾವೊಂದು ಚತುರ್ಭುಜವನ್ನು ನೀವು ಬರ್ಕೋಬೇಕಾಗುತ್ತೆ. ಸಮಾಂತರ ಚತುರ್ಭುಜವನ್ನು ಬಿಡಿಸ್ಕೊಳ್ಳಿ ಮಕ್ಕಳ, ಆಗ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಸೊ ABCD, so value ಕೊಟ್ಟಿದ್ದಾರೆ ಅವರೇನೆ, ನಿರ್ದೇಶಾಂಕಗಳನ್ನ ಬರ್ಕೊಳ್ಳಿ. ಸೊ ನಾವು ಬರ್ಕೊಂಡು ಏನು ಮಾಡ್ಬೇಕೀಗ?
AC ಮಧ್ಯಬಿಂದುವನ್ನು ಕಂಡುಹಿಡಿಬೇಕು, ಅದೇ ರೀತಿ BD ಮಧ್ಯಬಿಂದುವನ್ನು ಕಂಡುಹಿಡಿಬೇಕು. ಸೊ ಅದು ಕಂಡುಹಿಡಿಬೇಕು ಅಂದರೆ ಮಧ್ಯಬಿಂದು ಸೂತ್ರವನ್ನು ಹಾಕೊಳ್ಳಿ ಮಕ್ಕಳ. ಸೊ ಇಲ್ಲಿ ನೋಡಿ, ನಿಮಗೆ ಮಧ್ಯಬಿಂದು ಸೂತ್ರವನ್ನು ಹಾಕಿದೆ. ಸೊ ಈ ಸೂತ್ರಕ್ಕೆ ವ್ಯಾಲ್ಯೂಸ್ ಎರಡನ್ನು ಸಬ್ಸ್ಟಿಟ್ಯೂಟ್ ಮಾಡಿ. ಸೊ ಇದು x1 y1 ಆಗುತ್ತೆ. ಅದೇ ರೀತಿ ಇದೇನಾಗುತ್ತೆ, y1 x2 y2 ಆಗುತ್ತೆ. ಸೊ ಇಲ್ಲೂ ಇದನ್ನು ತಗೊಳ್ಳಿ, x1 y1 x2 y2 ಆಗುತ್ತೆ. ಸೊ ವ್ಯಾಲ್ಯೂಸ್ ಎಲ್ಲವನ್ನ ಇದಕ್ಕೆ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳೋಣ ಮಕ್ಕಳ. ಸೊ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಮಗೆ ಕಂಪ್ಲೀಟಾಗಿ ಕ್ಯಾಲ್ಕುಲೇಷನ್ ಮಾಡಿದ್ರೆ ನಮಗೆ ಸಿಗುವಂಥದ್ದು ಏನಾಗುತ್ತೆ ಅಂದರೆ 7 plus x is equal to 8. ಅದೇ ರೀತಿ y plus 2 is equal to 8. So ಅಲ್ಲಿಗೆ ಎಕ್ಸ್ ವ್ಯಾಲ್ಯೂ ಏನಾಗುತ್ತೆ, 1 ಬರುತ್ತೆ ಮಕ್ಕಳ. ಇಲ್ಲಿ ವೈ ವ್ಯಾಲ್ಯೂ 6 ಬರುತ್ತೆ. ಸೊ ಅವ್ರು ಹೇಳಿದ್ದು ಅಷ್ಟೇ, ಎಕ್ಸ್ ಮತ್ತು ವೈ ವ್ಯಾಲ್ಯೂವನ್ನು ಕಂಡುಹಿಡಿಬೇಕು. ನೆಕ್ಸ್ಟ್ 29ನೇ ಪ್ರಶ್ನೆ, ಕೆಳಗಿನ ಆವೃತ್ತಿ ವಿತರಣಾ ಪಟ್ಟಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ. ಸೊ ವೆರಿ ಈಸಿ ಮಕ್ಕಳ ಸರಾಸರಿ ಕಂಡುಹಿಡಿಲಿಕ್ಕೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಇರುತ್ತೆ, ಅವರು ಸರಾಸರಿ, ಮಧ್ಯಾಂಕ, ಬಹುಲಕ ಇವು ಮೂರಲ್ಲಿ ಯಾವುದಾದ್ರೂ ಎರಡನ್ನ ಕೇಳಿರ್ತಾರೆ. ಸೊ ಇಲ್ಲಿ ವರ್ಗಾಂತರವನ್ನ ಕೊಟ್ಟಿದ್ದಾರೆ, ಅದೇ ರೀತಿ ಆವೃತ್ತಿಯನ್ನ ಕೊಟ್ಟಿದ್ದಾರೆ. ಸೊ ನಾವೀಗ ಟೇಬಲನ್ನು ಬರ್ಕೊಳ್ಳೋಣ. ನಾವು ವರ್ಗಾಂತರ ಮತ್ತೆ ಆವೃತ್ತಿಯನ್ನ ಬರ್ಕೊಂಡು ಸೊ XI ಅನ್ನ ಕಂಡಿಡ್ಕೊಳ್ಳೋಣ. XI ಅಂತ ಹೇಳಿದ್ರೆ ಈ ವರ್ಗಾಂತರನ ಮಧ್ಯಬಿಂದು. ಸೊ ಹಾಗಾಗಿ 10 ಮತ್ತು 20ರ ಮಧ್ಯಬಿಂದು 15 ಆಗುತ್ತೆ. ಇಲ್ಲಿಗೆ ಬಂದ್ರೆ 25. ಸೊ ಇಲ್ಲಿ ವರ್ಗಾಂತರದಲ್ಲಿ 35. ಸೊ ಇಲ್ಲಿ 45, ಇಲ್ಲಿ 55 ಆಗುತ್ತೆ. ನೆಕ್ಸ್ಟ್ FI XI ಮಾಡಬೇಕು. FI ಅಂತ ಹೇಳಿದ್ರೆ ಆವೃತ್ತಿ. ಈ ಆವೃತ್ತಿ ಮತ್ತೆ ಈ ಮಧ್ಯಬಿಂದು, ವರ್ಗಾಂತರದ ಮಧ್ಯಬಿಂದು ಎರಡನ್ನ ಗುಣಿಸ್ಬೇಕು ನಾವು. ಗುಣಿಸಿದಾಗ ನಮಗೆ FI XI ಬರುತ್ತೆ. 15ರಲ್ಲಿ 30, 25 ಮೂರ್ಲಿ 75, 35 ಐದ್ಲಿ 175, 45 ಏಳ್ಲಿ 315, 55 ಮೂರ್ಲಿ 165. ಸೊ ನೆಕ್ಸ್ಟ್ ನಾವೇನು ಮಾಡಬೇಕು ಅಂದರೆ summation of FI XI ಅಂದರೆ ಒಟ್ಟು ಇವುಗಳನ್ನ ಮೊತ್ತವನ್ನು ಕೂಡಿಸ್ಬೇಕು. ಸೊ ಅಲ್ಲಿಗೆ 760 ಬರುತ್ತೆ. ಇಲ್ಲಿ ಆವೃತ್ತಿಯನ್ನು ಕೂಡಿಸಿದ್ರೆ ಸಮೇಷನ್ x1 XI 20 ಬರುತ್ತೆ. ಸೊ ಹಾಗಾಗಿ ಸರಾಸರಿ ಕಂಡುಹಿಡಿಕೆ ಸೂತ್ರ ಇದೆ FI XI divided by FI. So ಹಾಗಾಗಿ 760 ಭಾಗಿಸು 20 ಮಾಡಿದ್ರೆ 0 0 ಕ್ಯಾನ್ಸಲ್, 2 1 2 38, ಅಲ್ಲಿಗೆ ನಮಗೆ ಸರಾಸರಿ 38 ಬರುತ್ತೆ. ಸೊ ಅದೇ ಪ್ರಶ್ನೆಗೆ ಮಕ್ಕಳು ನಮಗೆ ಆಪ್ಷನ್ ಅನ್ನು ಕೊಟ್ಟು ವಿತರಣಾ ಪಟ್ಟಿಯಲ್ಲಿ ಮಧ್ಯಾಂಕವನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಇಲ್ಲಿ ವರ್ಗಾಂತರ ಮತ್ತೆ ಆವೃತ್ತಿ ಎರಡನ್ನ ಕೊಟ್ಟಿದ್ದಾರೆ ಮಕ್ಕಳ. ಸೊ ಈಗ ನಾವು ವರ್ಗಾಂತರ ಮತ್ತೆ ಆವೃತ್ತಿ ಎರಡನ್ನ ಬರ್ಕೊಳ್ಳೋಣ. ಸೊ ಈಗ ಇಲ್ಲಿ ನಾವು ಕ್ಲಾಸ್ ಇಂಟರ್ವಲ್ ಮತ್ತೆ ಫ್ರೀಕ್ವೆನ್ಸಿ ಎರಡನ್ನ ಬರ್ಕೊಂಡು ನಾವು CF ಅನ್ನ ಕಂಡಿಡ್ಕೋಬೇಕು. So very easy. So CF ಅನ್ನ ಕಂಡಿಡ್ಕೊಳ್ಳೋ ಅಂಥದ್ದು. ಸೊ ಹೇಗೆ ನಾವು ಕಂಡಿಡ್ಕೊಡ್ತೀವಿ ಅಂತ ಹೇಳಿದ್ರೆ, ಸೊ ಇಲ್ಲಿ 2 ಇದೆಯಲ್ಲಪ್ಪ, ಸೊ 2 ಹಾಗೆ ಬರ್ಕೊಳ್ಳಿ. ಈ 2ಗೆ 3 ಸೇರಿಸಿದ್ರೆ 5 ಆಗುತ್ತೆ. 6ಗೆ 5 ಕೂಡಿಸಿದ್ರೆ 11. ಸೊ 11ಗೆ 4ಅನ್ನು ಆ್ಯಡ್ ಮಾಡಿದ್ರೆ 15, 15ಗೆ 5 ಆ್ಯಡ್ ಮಾಡಿದ್ರೆ 20. ಸೊ ಇಲ್ಲಿ ನಂಬರ್ ಆಫ್ ಫ್ರೀಕ್ವೆನ್ಸಿ ಎನ್ನನ್ನು ಆ್ಯಡ್ ಮಾಡ್ಕೊಳ್ಳೋಣ, 20 ಬರುತ್ತೆ. ಸೊ n/2 ಅಂತ ಹೇಳಿದ್ರೆ ನಮಗೆ 20/2 ಆಗುತ್ತೆ. ಸೊ ಅಲ್ಲಿಗೆ 10 ಆಗುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿರೋಂಥ ಫ್ರೀಕ್ವೆನ್ಸಿಯಲ್ಲಿ ನಿಯರ್ ಟು 10 ಯಾವುದಿದೆ ನೋಡಿ ನೋಡಿ. ಸೊ ಇಲ್ಲಿ ನೋಡಿ CF ಯಾವುದಿದೆ. ಸೊ ಇವೆರಡರಲ್ಲಿ 11 ಏನಾಗಿದೆ, 10ಕ್ಕೆ ಹತ್ತಿರವಾಗಿದೆ. ಸೊ ಹಾಗಾಗಿ ನಾವು ಈ ವರ್ಗಾಂತರವನ್ನು ತೆಗೆದುಕೊಳ್ತೀವಿ. ಸೊ ಹಾಗಾಗಿ ಎಲ್ ಅಂತ ಹೇಳಿದ್ರೆ ಈ ಒಂದು CF ಇದೇನಿದೆ, ಇದರ ಸಂಚಿತ ಆವೃತ್ತಿ ಇದೆಯಲ್ಲ, ಇದರ ಕೆಳಮಿತಿ ಎಲ್ ಆಗಿರುತ್ತೆ. ಅದನ್ನೇ ನಾವು ಲೋವರ್ ಲಿಮಿಟ್ ಅಂತೇಳಿ ಕರಿತೀವಿ, 25. ಎಫ್ ಅಂದರೆ ಸಂಚಿತ ಆವೃತ್ತಿಯ ಆವೃತ್ತಿ ಎಫ್ 6 ಆಗುತ್ತೆ. ನೆಕ್ಸ್ಟ್ CF ಏನಾಗಿದೆ ನೋಡಿ ಮಕ್ಕಳ, ಸೊ ಅದ್ರ ಹಿಂದಿಂದು 5, ಹಾಗಾಗಿ 5 ಅನ್ನು ತೆಗೆದುಕೊಳ್ತೀವಿ. ನೆಕ್ಸ್ಟ್ ಎಚ್ ಅಂತ ಹೇಳಿದ್ರೆ ಅದರ ಗಾತ್ರ, ಸೊ ಎಷ್ಟಿದೆ, 5 ಆಗಿದೆ. ಸೊ ಇದಿಷ್ಟು ಗೊತ್ತಿದ್ರೆ ಡೈರೆಕ್ಟಾಗಿ ನಾವು ಮಧ್ಯಾಂಕ ಸೂತ್ರಕ್ಕೆ ಹಾಕ್ತೀವಿ, L plus n by 2 minus CF divided by F into H. So ಎಲ್ಲ ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳೋಣ. ಸೊ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಮಗೆ ಸಿಗುವಂಥದ್ದು 10ರಿಂದ 5 ಹೋದರೆ 5 ಬರುತ್ತೆ, ಡಿವೈಡೆಡ್ ಬೈ 6 ಇಂಟು 6 ಆಗುತ್ತೆ. ಸೊ ಅಲ್ಲಿಗೆ ನಮಗೆ 25 ಪ್ಲಸ್ 5 ಐದ್ಲಿ 25 ಬೈ 6 ಆಗುತ್ತೆ. ಸೊ ನೆಕ್ಸ್ಟ್ ನೀವು ಇದನ್ನು ಡಿವೈಡ್ ಮಾಡ್ಕೊಳ್ಳಿ. ಡಿವೈಡ್ ಎಲ್ಲ ಮಾಡ್ಕೊಂಡ್ಮೇಲೆ ನಮಗೆ ಸಿಗುವಂಥದ್ದೆಷ್ಟು, 29.16 ಆಗುತ್ತೆ. ಅಲ್ಲಿಗೆ ಮಧ್ಯಾಂಕ 29.16. ಸೊ ಹಾಗಾಗಿ ಇವು ಮೂರು ಇದನ್ನು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಇವೆರಡರಲ್ಲಿ ಒಂದು ನಿಮಗೆ ಗ್ಯಾರಂಟಿ ಒಂದು ಪ್ರಶ್ನೆನ ಕೇಳೇ ಕೇಳ್ತಾರೆ. ನೆಕ್ಸ್ಟ್ 30ನೇ ಪ್ರಶ್ನೆ, ಒಬ್ಬ ಹುಡುಗ ಮತ್ತು ಒಬ್ಬಳು ಹುಡುಗಿಯು ಸೆಪ್ಟೆಂಬರ್ ತಿಂಗಳಿನಲ್ಲಿ ಹುಟ್ಟಿದ್ದಾರೆ. ಅವರ ಹುಟ್ಟಿದ ದಿನಾಂಕವು, ಮೊದಲನೇ ಪ್ರಶ್ನೆ, ಬೇರೆ ಬೇರೆ ದಿನದಲ್ಲಿ ಬರುವ ಮತ್ತು ಒಂದೇ ದಿನದಂದು ಬರುವ ಸಂಭವನೀಯತೆಯನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ ಮಕ್ಕಳು. ಸೊ ಫಸ್ಟ್ ನಾವು ವರ್ಷದ ದಿನಗಳನ್ನ ತಗೊಳ್ಳೋಣ. So N of S is equal to 365 ದಿನಗಳು ಇದೆ, ರೈಟ್? ಸೊ ಅವ್ರು ಕೇಳಿರೋದೇನು ಮೊದಲನೇ ಪ್ರಶ್ನೆ, ಎ ಏನು ಕೇಳಿದ್ದಾರೆ, ಬೇರೆ ಬೇರೆ ದಿನಗಳಲ್ಲಿ ಬರುವಂತಹ ದಿನ ಸಂಖ್ಯೆ ಎಷ್ಟಿದೆ. So N of A is equal to 365ರಲ್ಲಿ ಒಂದನ್ನು ಕಳೆದ್ರೆ 364. ಸೊ ಹಾಗಾಗಿ ಬೇರೆ ಬೇರೆ ದಿನಗಳಲ್ಲಿ ಬರುವಂತಹ ಸಾಧ್ಯತೆ. ಸೊ ಹಾಗಾಗಿ P of A is equal to ಏನಾಗುತ್ತೆ, N of A by N of S. So 364 ಭಾಗಿಸು 365. ಒಂದೇ ದಿನದಲ್ಲಿ ಬರುವಂತಹ ಸಾಧ್ಯತೆ, ಸೊ ಅದು ಒಂದೇ ಆಗುತ್ತೆ, N of B is equals to 1. So ಹಾಗಾಗಿ 1 divided by 365. So easy ಆಗಿದೆ, ಸ್ವಲ್ಪ ಟ್ರಿಕ್ಕಿಯಾಗಿ ಕೊಟ್ಟಿದ್ದಾರೆ ಅಷ್ಟೇ, ಡೈರೆಕ್ಟಾಗಿ ನೀವು ಆನ್ಸರ್ಸನ್ನು ಬರಿಬೋದು. ನೆಕ್ಸ್ಟ್ 31ನೇ ಪ್ರಶ್ನೆಗೆ ಹೋಗೋಣ ಮಕ್ಕಳ. ಒಂದು ಅಸಮಬಾಹು ತ್ರಿಭುಜ ABC ಯಲ್ಲಿ BCಗೆ ಸಮಾಂತರವಾಗಿ ಒಂದು ಸರಳ ರೇಖೆಯನ್ನು ಎಳೆಯಿರಿ. ಆ ಸರಳ ರೇಖೆಯು AB ಅನ್ನು ಡಿ ಬಿಂದುವಿನಲ್ಲಿ ಮತ್ತು AC ಅನ್ನು ಇ ಬಿಂದುವಿನಲ್ಲಿ ಛೇದಿಸಲಿ. DE is to BC is equal to 2:5, AD is equal to 2 centimetre, AE is equals to 3 centimetre ಮತ್ತು DE is equal to 4 centimetre ಆದಾಗ ತ್ರಿಭುಜದ ABCಯ ಸುತ್ತಳತೆಯನ್ನು ಕಂಡುಹಿಡಿಯಿರಿ.
ಸೊ ಇಲ್ಲಿ ನೋಡಿ, ನಮಗೆ ಕೊಟ್ಟಿದ್ದಾರೆ ತ್ರಿಭುಜದಲ್ಲಿ AD ಕೊಟ್ಟಿದ್ದಾರೆ, AE ಕೊಟ್ಟಿದ್ದಾರೆ, DE ಕೊಟ್ಟಿದ್ದಾರೆ. ಸೊ ಈಗ ನಾವು ಕಂಡುಹಿಡಿಬೇಕಾಗಿರುವಂಥದ್ದು ಯಾವುದಪ್ಪ ಅಂದರೆ AC ಕಂಡುಹಿಡಿಬೇಕು, ಅದೇ ರೀತಿ ABಯನ್ನು ನಾವು ಕಂಡುಹಿಡಿಬೇಕು. ಓಕೆ, ಹಾಗೇನೆ BCಯನ್ನು ಸಹ ಕಂಡುಹಿಡಿಬೇಕು. ಸೊ ಫಸ್ಟಿಗೆ ನಾವು ಥೇಲ್ಸ್ನ ಪ್ರಮೇಯವನ್ನು ತೆಗೆದುಕೊಳ್ಳೋಣ. ಸೊ ಥೇಲ್ಸ್ನ ಉಪಪ್ರಮೇಯದ ಪ್ರಕಾರ ಏನಂತ ಇದೆ ಅಂತ ಹೇಳಿದ್ರೆ, ತ್ರಿಭುಜ ಈ ABCಯಲ್ಲಿ DE parallel to BC. So ಹಾಗಾಗಿ ಥೇಲ್ಸ್ನ ಉಪಪ್ರಮೇಯದ ಪ್ರಕಾರ AD divided by AB is equal to AE by AC is equal to DE by BC. So ಹಾಗಾಗಿ ವ್ಯಾಲ್ಯೂಸ್ ಬರ್ಕೊಳ್ಳೋಣ. 2 by AB, so 3 by AC, 5 by 2 ಆಗುತ್ತೆ. ಸೊ ಹಾಗಾಗಿ ಡೈರೆಕ್ಟಾಗಿ 2 by AB is equal to 5 by 2 ಅಂತ ತೆಗೆದುಕೊಂಡ್ರೆ will get 2 AB is equal to 10 ಆಯಿತು. ಸೊ ಅಲ್ಲಿಗೆ AB is equal to 5 centimetre. So ಹಾಗಾಗಿ ನಮಗೆ AB value ಗೊತ್ತಾಯಿತು. ಅದೇ ರೀತಿ ನಾವು, ಏಕೆಂದರೆ ಇವೆಲ್ಲ ಅನುಪಾತಗಳು ಸಮನಾಗಿರೋದ್ರಿಂದ ಮತ್ತೆ ಈ ಇಷ್ಟನ್ನು ತೆಗೆದುಕೊಳ್ಳೋಣ. ಸೊ ಹಾಗಾಗಿ 3 by AC is equal to 2 by 5. So 2 AC is equal to ಓರೆ ಗುಣಾಕಾರ ಮಾಡಿದ್ರೆ AC is equal to 15 ಆಗುತ್ತೆ. So AC is equal to 7.5 centimetre. So ಅಲ್ಲಿಗೆ ನನಗೆ ABನೂ ಗೊತ್ತಾಯಿತು, ಕಂಪ್ಲೀಟ್ ಇದಿಷ್ಟು ಉದ್ದನೂ ಗೊತ್ತಾಯಿತು, ಅದೇ ರೀತಿ ACನೂ ಗೊತ್ತಾಯಿತು. ಸೊ ಮತ್ತು ಆದಷ್ಟು ಗೊತ್ತಾದರೆ ನನಗೆ BCಯನ್ನು ನಾವು ಈಸಿಯಾಗಿ ಕಂಡುಹಿಡಿಬೋದು. ಹಾಗಾಗಿ DE by BC is equal to 2 by 5 ಆಗುತ್ತೆ. So 4 by BC is equal to 2 by 5. So BC is equal to ಏನಾಗುತ್ತೆ? 10 ಸೆಂಟಿಮೀಟರ್. ಅಲ್ಲಿಗೆ ನನಗೆ AC, BC, AE ಅಷ್ಟು ಗೊತ್ತಾಗಿರೋದ್ರಿಂದ ಸೊ ಆ ತ್ರಿಭುಜದ ಸುತ್ತಳತೆಯನ್ನು ಕಂಡುಹಿಡಲಿಕ್ಕೆ ಬಹಳ easy. AB plus BC plus AC ಮಾಡಿದ್ರೆ 22.5 ಸೆಂಟಿಮೀಟರ್ ಬರುತ್ತೆ. ಸೊ ಈ ರೀತಿ ನೀವು ಆ ಲೆಕ್ಕವನ್ನು ಬಿಡಿಸ್ಬೇಕು. ನೆಕ್ಸ್ಟ್ 32ನೇ ಪ್ರಶ್ನೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ. ಸೊ ಇದು ವೃತ್ತದ ಮೇಲಿನ ಪ್ರಮೇಯವನ್ನು ಕೇಳಿದರೆ ಮಕ್ಕಳ, ಎರಡರಲ್ಲಿ ಯಾವುದಾದ್ರೂ ಒಂದು ಪ್ರಮೇಯ ಬಂದೇ ಬರುತ್ತೆ. ಸೊ ನೀಟಾಗಿ ಅದರ ಚಿತ್ರವನ್ನು ಬರೆದು ದತ್ತ, ಸಾಧನೀಯ, ರಚನೆ ಮತ್ತು ಸಾಧನೆ ಸಂಪೂರ್ಣವಾಗಿ ನೀವು ನೀಟಾಗಿ ಬರೆದು ಅದರ ಕಾರಣಗಳನ್ನ ನೀವು ಬ್ರಾಕೆಟಲ್ಲಿ ಈ ರೀತಿ ಬರೆದಾಗ ಮಾತ್ರ ನಿಮಗೆ 3ಕ್ಕೆ 3 ಅಂಕಗಳು ಸಿಗಲಿಕ್ಕೆ ಸಾಧ್ಯ. ಇಲ್ಲಾಂದರೆ ನಿಮಗೆ ಅಂಕಗಳು ಕಡಿಮೆ ಆಗ್ತವೆ. ಸೊ ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡಿಲ್ಲ ಪ್ರಮೇಯ ಆಗಿರೋದ್ರಿಂದ. 33ನೇ ಪ್ರಶ್ನೆ, ಚಿತ್ರದಲ್ಲಿ OAYB ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು 462 ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. AOB ಕೋನ 120 ಡಿಗ್ರಿ ಆದರೆ AYB ಕಂಸದ ಉದ್ದವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದ ಸೂತ್ರವನ್ನು ಬಳಸ್ಕೋಬೇಕಾಗುತ್ತೆ. ಸೊ ಇಲ್ಲಿ ನೋಡಿ, ತ್ರಿಜ್ಯವನ್ನು ಕೊಟ್ಟಿದ್ದಾರೆ ಮಕ್ಕಳ. AB ಇದು ಕಂಸವಾಗಿ ಇದು. ಈಗ ನಾವೇನು ಮಾಡಬೇಕು? AYB ಕಂಸದ ಉದ್ದವನ್ನು ಕಂಡುಹಿಡಿಬೇಕಾಗುತ್ತೆ. ಸೊ ವಿಸ್ತೀರ್ಣ ಕೊಟ್ಟಿದ್ದಾರೆ ಮಕ್ಕಳ 462 ಸೆಂಟಿಮೀಟರ್. ಅದೇ ರೀತಿ ತೀಟಾವನ್ನು ಸಹ ಕೊಟ್ಟಿದ್ದಾರೆ, ಕೋನ ಕೊಟ್ಟಿದ್ದಾರೆ 120 ಡಿಗ್ರಿ. ಸೊ ಆರ್ ಗೊತ್ತಿಲ್ಲ. ಸೊ ಈಗ ನಾವು ಫಸ್ಟ್ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಪಡ್ಕೊಳ್ಳೋಣ. ಸೊ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣಕ್ಕೆ ಸೂತ್ರ theta by 360 degree into pi r square.
So 462 is equal to theta 120 divided by 360 into 22 by 7 into r square. So 0 0 cancel, 12 1 12 3. So ಈ 3 ಏನಾಗುತ್ತೆ, ಈ ಕಡೆ ಹೋದರೆ ಗುಣಿಸಲ್ಪಡುತ್ತೆ, ಯಾಕೆಂದರೆ ಇದನ್ನು ಓರೆ ಗುಣಾಕಾರ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ 462 ಗುಣಿಸು 3 ಗುಣಿಸು 7 ಭಾಗಿಸು 22. ಸೊ 22 ಒಂದ್ಲಿ 22 21ಲಿ. ಸೊ ಅದೆಲ್ಲವನ್ನ ಮಲ್ಟಿಪ್ಲೈ ಮಾಡಿದ್ರೆ ನಿಮಗೆ ಆರ್ ಬೆಲೆ 21 ಆಗುತ್ತೆ. ಓಕೆನಾ? ಈ ಆರ್ ಬೆಲೆ 21 ಆದಮೇಲೆ ಈಗ ನಾವು ತ್ರಿಜ್ಯಾಂತರ ಖಂಡದ ಕಂಸವನ್ನು ಕಂಡುಹಿಡಿಬೇಕು. ಸೊ ಅದಕ್ಕೆ ಸೂತ್ರ theta by 360 into 2 pi r ಆಗುತ್ತೆ. ಸೊ ಹಾಗಾಗಿ ವ್ಯಾಲ್ಯೂಸ್ ಎಲ್ಲವನ್ನ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳೋಣ. ಸೊ ನಮ್ಗಲ್ಲಿಗೆ 44 ಸೆಂಟಿಮೀಟರ್ ಬರುತ್ತೆ. ಸೊ ಈ ರೀತಿ ನೀವು ಎರಡೂ ಸೂತ್ರಗಳನ್ನು ಕಲ್ತ್ಕೊಂಡಿರಿ. ಆ ಒಂದು ಪಾಠದ ಮೇಲೆ ಪಕ್ಕ ನಿಮಗೆ 3 ಅಂಕಕ್ಕೆ ಕೇಳ್ತಾರೆ. ಎರಡೂ ಕ್ವಶನ್ ಪೇಪರನ್ನು ನೀವು ರೆಫರ್ ಮಾಡಿದ್ರೆ ಅರ್ಥ ಆಗುತ್ತೆ ಮಕ್ಕಳು. ಸೊ ಅದೇ ಪ್ರಶ್ನೆಗೆ ನಿಮಗೆ ಆಪ್ಷನ್ ಅನ್ನು ಅವರು ಕೇಳಿದ್ದಾರೆ. ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು ಅದರ ಕಂಸದ ಉದ್ದಕ್ಕೆ ಸಾಂಖ್ಯಿಕವಾಗಿ ಸಮನಾಗಿದೆ. ಕಂಸದ ಉದ್ದವು 44 ಭಾಗಿಸು 21 ಸೆಂಟಿಮೀಟರ್ ಆದರೆ ವೃತ್ತದ ತ್ರಿಜ್ಯವನ್ನು ಮತ್ತು ಕಂಸದಿಂದ ಕೇಂದ್ರದಲ್ಲಿ ಉಂಟಾದ ಕೋನದ ಅಳತೆಯನ್ನು ಕಂಡುಹಿಡಿಯಿರಿ. ಸೊ ಅವ್ರು ಏನಂತ ಹೇಳಿದ್ದಾರೆ, ಎರಡು ಸಮನಾಗಿದೆ, ಹಾಗಾಗಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ. ಸೊ ಸೂತ್ರ ಬರ್ಕೊಳ್ಳೋಣ. ಸೂತ್ರ ಬರ್ಕೊಂಡ್ರೆ ಇಲ್ಲಿಗೆ ಥೀಟಾ 360 ಪೈ ಎಲ್ಲ ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಸೊ ಉಳಿಯುವಂಥದ್ದು r square is equal to 2r. So ಈ ಆರು ಮತ್ತು ಈ ಆರು ಕ್ಯಾನ್ಸಲ್ ಆಗಿದ್ರೆ ಉಳಿಯುವಂಥದ್ದು r is equal to 2 centimetre. ಅಲ್ಲಿಗೆ ನನಗೆ ತ್ರಿಜ್ಯ ಗೊತ್ತಾಯಿತು. ಸೊ ಹಾಗಾಗಿ ತ್ರಿಜ್ಯಾಂತರ ಖಂಡದ ಕಂಸ is equal to ಸೂತ್ರವನ್ನು ಬರ್ಕೊಂಡು ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡೋಣ. ಅವರೇ ವ್ಯಾಲ್ಯೂ ಕೊಟ್ಟಿದ್ದಾರೆ. ಕಂಸ ಎಷ್ಟಿದೆ, 44/21 is equal to theta by 360 into 2 into 22/7 into 2. So ಇಲ್ಲಿ ನಾವು ಕೋನವನ್ನು ಕಂಡುಹಿಡಬೇಕಾಗಿರೋದು, ಹಾಗಾಗಿ ಥೀಟಾ ಹಾಗೆ ಬರ್ಕೊಳ್ಳಿ. ಸೊ ಇಲ್ಲಿ ಕ್ಯಾನ್ಸಲ್ ಯಾವ್ಯಾವ ಆಗುತ್ತೆ ಮಕ್ಕಳು ನೋಡೋಣ. ಇಲ್ಲ ಅಂದರೆ ಇದನ್ನು ಇದಿಷ್ಟನ್ನು ಓರೆ ಗುಣಾಕಾರ ಮಾಡಿದ್ರೆ ಇವೆಲ್ಲ ಏನಾಗುತ್ತೆ, ಅಂಶಕ್ಕೆ ಹೋಗ್ತವೆ. ಹಾಗಾಗಿ 44/21 into 360 into 1/2 into 7/22 into 1/2 is equal to theta. So ಹಾಗಾಗಿ ಇಲ್ಲಿ ಎಲ್ಲವನ್ನು ಕ್ಯಾನ್ಸಲ್ ಮಾಡ್ಕೊಡಿ. ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡ್ಮೇಲೆ ನಮ್ಗೆ ಉಳಿಯುವಂಥದ್ದು 60 ಡಿಗ್ರಿ. ಹಾಗಾಗಿ ಆ ಕೋನ ಏನಾಗಿರುತ್ತೆ ಹೇಳಿ, 60 ಡಿಗ್ರಿ ಆಗಿರುತ್ತೆ. ಸೊ ಇದಿಷ್ಟು ಮಕ್ಕಳ ನಿಮಗೆ 3 ಅಂಕದಲ್ಲಿ ಬಂದಂತಹ ಪ್ರಶ್ನೆಗಳಾಗಿರ್ತವೆ. ನೆಕ್ಸ್ಟ್ ನಾವು ಫಿಫ್ತ್ ಮೇನಿಗೆ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 4 ಅಂಕದ 4 ಪ್ರಶ್ನೆಗಳಿರ್ತವೆ. 34ನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ. X plus y is equal to 6, 2x plus y is equal to 10.
ಸೊ ಎರಡು ಸಮೀಕರಣಗಳನ್ನು ಬಿಡಿಸ್ಕೊಳ್ಳೋಣ ಮಕ್ಕಳ. ವ್ಯಾಲ್ಯೂಸನ್ನು ಕೊಡ್ತಾ ಹೋಗೋಣ. ಎಕ್ಸಿಗಾದರೂ ಬೆಲೆ ಕೊಡಿ, ವೈಗಾದರೂ ಬೆಲೆ ಕೊಡಿ. ಸೊ ಬೆಲೆಗಳನ್ನು ಕೊಟ್ಟು ನಮಗೆ ಎಕ್ಸಿಗೆ 0 ಕೊಟ್ಟರೆ ವೈ ಬೆಲೆ 6 ಬರುತ್ತೆ, 2 ಕೊಟ್ಟಾಗ 4, 4 ಕೊಟ್ಟಾಗ 2. ಸೊ ಇದು ಈ ಸಮೀಕರಣದ್ದು. ಮತ್ತು ಅದೇ ರೀತಿ ಈ ಸಮೀಕರಣಗಳಿಗೂ ಸಹ ನೀವು ಎಕ್ಸಿಗೆ ಬೆಲೆಯನ್ನು ಕೊಡ್ತಾ ಹೋಗಿ ವೈ ವ್ಯಾಲ್ಯೂ ಗೊತ್ತಾಗುತ್ತೆ. ಸೊ ಈ ಟೇಬಲನ್ನು ಬರ್ತ್ಕೊಳ್ಳಿ. ಬರ್ತ್ಕೊಂಡು ನೀವು ಗ್ರಾಫ್ ಕೊಟ್ಟಿರ್ತಾರೆ, ಆ ಗ್ರಾಫಲ್ಲಿ ಬರೀಬೇಕು. ಫಸ್ಟ್ ನೀವು ಸ್ಕೇಲ್ ಪ್ರಮಾಣವನ್ನು ಬರೀಲೇಬೇಕು. ಎಕ್ಸ್ ಅಕ್ಷದಲ್ಲಿ ಎಷ್ಟು ತಗೋತಾ ಇದ್ದೀರಾ, ವೈ ಅಕ್ಷದಲ್ಲಿ ಎಷ್ಟು ತಗೋತಾ ಇದ್ದೀರಾ ಅಂತ. ಸೊ ಅದನ್ನು ತೆಗೆದುಕೊಂಡು ನೀವು ಮಾರ್ಕ್ ಮಾಡಿದಾಗ ಸೊ ನಮಗೆ ಈ ರೀತಿ ಪಾಯಿಂಟ್ಸನ್ನು ನೀವು ಕಂಪ್ಲೀಟಾಗಿ ಮಾರ್ಕ್ ಮಾಡಬೇಕು. ಸೊ ಆಲ್ರೆಡಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಇದು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇವೆರಡೂ ಏನಾಗ್ತದೆ ಅಲ್ಲಿ ಐಕ್ಯಗೊಳ್ತವೆ. ಸೊ ಹಾಗಾಗಿ ಇಲ್ಲಿ ಪರಿಹಾರ ಏನು ಸಿಕ್ತು ಅಂತ ಹೇಳಿದ್ರೆ 4, 2, ಎಕ್ಸ್ ಬೆಲೆ 4, ವೈ ಬೆಲೆ 2 ಆಗುತ್ತೆ. ಸೊ ಈ ರೀತಿ ಬರೆದರೆ ಮಾತ್ರ ನಿಮಗೆ 4 ಅಂಕ ಈ ಪ್ರಶ್ನೆಗೆ ಸಿಗುತ್ತೆ. 35ನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ 11ನೇ ಮತ್ತು 8ನೇ ಪದಗಳ ಅನುಪಾತ 3:2 ಆಗಿದೆ. ಈ ಶ್ರೇಣಿಯ ಮೊದಲ 5 ಪದಗಳ ಮೊತ್ತ ಮತ್ತು ಮೊದಲ 21 ಪದಗಳ ಮೊತ್ತವನ್ನು ಅನುಪಾತಗಳನ್ನು ಕಂಡುಹಿಡಿಯಿರಿ. ಸೊ 11ನೇ ಪದ ಮತ್ತು 8ನೇ ಪದದ ಅನುಪಾತ ಕೊಟ್ಟಿದ್ದಾರೆ 3/2. ಸೊ 11ನೇ ಪದ ಅಂತ ಹೇಳಿದರೆ a plus 10d, 8ನೇ ಪದ ಅಂತ ಹೇಳಿದರೆ a plus 7d is equal to 3/2. So ಇದನ್ನು ನಾವು ಓರೆ ಗುಣಾಕಾರ ಮಾಡ್ಕೊಳ್ಳೋಣ, ರೈಟ್? ಸೊ ಓರೆ ಗುಣಾಕಾರ ಮಾಡಿಕೊಂಡ್ರೆ 2ರಿಂದ ಇದನ್ನು ಗುಣಿಸಿ 3ರಿಂದ ಇದನ್ನು ಗುಣಿಸೋಣ. ಸೊ ಹಾಗಾಗಿ ಏನಾಗುತ್ತೆ, 2a plus 20d is equal to 3a plus 21d ಆಯಿತು. ಸೊ ಎಲ್ಲ ಲೈಕ್ ಟರ್ಮ್ಸನ್ನು ಒಂದು ಕಡೆ ತಗೊಳ್ಳಿ. 20d minus 21d is equal to 3a minus 2a. So minus d is equal to a ಆಯಿತು. ಸೊ ನೆಕ್ಸ್ಟ್ ನಮಗೆ ಮೈನಸ್ ಡಿ ಎ ಆಯಿತು. ಸೊ ಅವ್ರು ಇನ್ನೇನು ಕೇಳಿದ್ದಾರೆ ಅಲ್ಲಿ, ಮೊದಲ 5 ಪದಗಳ ಮೊತ್ತ ಮತ್ತು ಮೊದಲ 21 ಪದಗಳ ಮೊತ್ತದ ಅನುಪಾತ ಕಂಡುಹಿಡಿಯಿರಿ. ಅಂದರೆ S5 is to S21 ಅನ್ನು ಕಂಡುಹಿಡಿಬೇಕು. ಸೊ S5 ಅಂತ ಹೇಳಿದರೆ 5/2 into 2a plus 5 minus 1 into d. ಅದೇ ರೀತಿ 21/2 into 2a plus n 21 minus d ಆಗುತ್ತೆ. ಸೊ 2 2 ಕ್ಯಾನ್ಸಲ್ ಆಯಿತು, ಉಳ್ಕೊಳ್ಳೋದನ್ನು ಹಾಗೇ ಬರ್ಕೊಳ್ಳಿ ಮಕ್ಕಳ. ಸೊ ಅಲ್ಲಿಗೆ ನಮಗೆ 2 into minus d. So ಯಾಕೆಂದರೆ 2 ಇಂಟು ಎ, ಎ ಪ್ಲೇಸಲ್ಲಿ ಎ ಅಂದ್ರೇನು ಮೈನಸ್ ಡಿ. ಸೊ ಮೈನಸ್ ಡಿಯನ್ನು ಹಾಕ್ಕೊಂಡ್ರೆ ಸೊ ನಮಗಲ್ಲಿ ಎ ಪ್ಲೇಸಿಗೆಲ್ಲ ಡಿ ಹಾಕೊಳ್ಳಿ. ಅಲ್ಲಿಗೆ ಏನಾಗುತ್ತೆ ಅಂದರೆ minus 2d plus 4d minus 2d plus 20d. So ಕಳೆಯೋಣ, ಕಳೆದ್ರೆ ಬರುವಂಥದ್ದು 2d divided by 18d. So ಹಾಗಾಗಿ ಯಾವುದಾದ್ರೂ ಕ್ಯಾನ್ಸಲೇಷನ್ ಆಗುತ್ತಾ ನೋಡಿ, ಇಲ್ಲ. ಹಾಗಾಗಿ ಮಲ್ಟಿಪ್ಲೈ ಮಾಡಿ 10d divided by 378d. So d d cancel ಆಗುತ್ತೆ. ಸೊ 10 ಮತ್ತು ಇದನ್ನು ನಾವು 2 ಇಂದ ಕ್ಯಾನ್ಸಲ್ ಮಾಡಿದ್ರೆ will get 5 divided by 189. So ಹಾಗಾಗಿ ಅನುಪಾತ ಎಷ್ಟಾಗಿರುತ್ತೆ? 5:189 ಆಗಿರುತ್ತೆ. ಸೊ ನೆಕ್ಸ್ಟು 36ನೇ ಪ್ರಶ್ನೆ ಮಕ್ಕಳ. ಸೊ ಅವ್ರು ನಮಗಲ್ಲಿ ಕೋನ ಕೋನ ನಿರ್ಧಾರಕ ಗುಣದ ಪ್ರಮೇಯವನ್ನು ಕೇಳಿದ್ದಾರೆ. ಸೇಮ್ ಇಲ್ಲೂ ಸಹ 4 ಅಂಕಕ್ಕೆ ಪ್ರಮೇಯ ಕೇಳಿದ್ದಾರೆ ಮಕ್ಕಳ. ಸೊ ಈ ಬಾರಿ 5 ಅಂಕಕ್ಕೆ ಕೊಟ್ಟಿಲ್ಲ ಎರಡೂ ಮಾಡೆಲ್ ಕ್ವಶನ್ ಪೇಪರಲ್ಲೂ. ಹಾಗಾಗಿ 4 ಅಂಕಕ್ಕೆ ತ್ರಿಭುಜಗಳ ಮೇಲಿನ ಪ್ರಮೇಯಗಳಿದ್ದಾವೆ. ಅದಷ್ಟನ್ನು ದತ್ತ ಸಾಧನೀಯ ಸಾಧನೆ ರಚನೆ ಅದಷ್ಟನ್ನು ನೀಟಾಗಿ ಕಲ್ತ್ಕೊಳ್ಳಿ. ಸೊ ಈಗ ನನ್ನದು ಆಲ್ರೆಡಿ ಅದನ್ನೇ ಸಪ್ರೇಟಾಗಿ ಇದನ್ನು ಪ್ರಮೇಯಗಳನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೀವು ಪ್ಲೇಲಿಸ್ಟಿಗೆ ಹೋದರೆ ಆ ಒಂದು ವಿಡಿಯೋನ ನೋಡಿ ಯಾವ ರೀತಿ ಸಾಲ್ವ್ ಮಾಡೋದು ಅಂತೇಳಿ ನೀವು ತಿಳ್ಕೊಬೋದು ಮಕ್ಕಳ. ನೆಕ್ಸ್ಟ್ 37ನೇ ಪ್ರಶ್ನೆ, ಮರದಿಂದ ಮಾಡಿದ ಸಿಲಿಂಡರಿನಿಂದ ಎರಡು ವೃತ್ತಾಕಾರದ ಅರ್ಧಗೋಳವನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಕೊರೆದು ಒಂದು ವಸ್ತುವನ್ನು ತಯಾರಿಸಿದೆ. ಸಿಲಿಂಡರಿನ ಎತ್ತರ 10 ಸೆಂಟಿಮೀಟರ್ ಮತ್ತು ಪಾದದ ತ್ರಿಜ್ಯ 3.5 ಸೆಂಟಿಮೀಟರ್ ಆದರೆ ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ಸಿಲಿಂಡರ್ ಇದೆ, ಅದರೊಳಗಡೆ ಎರಡು ಅರ್ಧ ವೃತ್ತಾಕಾರದ ಗೋಳಗಳಿದಾವೆ ಮಕ್ಕಳ. ಅದರ ಎತ್ತರವನ್ನು ಕೊಟ್ಟಿದ್ದಾರೆ. ಎತ್ತರ ಎಷ್ಟಿದೆ? ಹೆಚ್ಚು 10 ಸೆಂಟಿಮೀಟರ್ ಇದೆ. ಪಾದದ ತ್ರಿಜ್ಯ ಎಷ್ಟು ಕೊಟ್ಟಿದ್ದಾರೆ? 3.5 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಹಾಗಾಗಿ ಬರ್ಕೊಳ್ಳೋಣ. ಸೊ ಸಿಲಿಂಡರಿನ ತ್ರಿಜ್ಯ ಏನಾಯ್ತದೆ? 7/2 ಆಗುತ್ತೆ. ಹೆಚ್ಚು 10 ಕೊಟ್ಟಿದ್ದಾರೆ, ಅರ್ಧಗೋಳದ್ದು ಅಷ್ಟೇ ಇದೆ. ಸೊ ಹಾಗಾಗಿ ನಮ್ಗೇನು ಬೇಕೀಗ? ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಹಾಗಾಗಿ ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಎರಡು ಅರ್ಧಗೋಳಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಯಾಕೆಂದ್ರೆ ಅಲ್ಲಿ ನಮಗೆ ಎರಡು ಅರ್ಧಗೋಳಗಳು ಇರುವಂತಹದ್ದು. ಹಾಗಾಗಿ ಸೂತ್ರ ಬರ್ಕೊಳ್ಳೋಣ. 2 pi r h plus 2 pi r square into 2 ಆಗುತ್ತೆ. ಸೊ ಅಲ್ಲಿಗೆ 4 pi r square ಆಗುತ್ತೆ. ಸೊ ಎಲ್ಲವಕ್ಕೂ ಬೆಲೆಗಳನ್ನು ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳಿ ಮಕ್ಕಳ. ಸೊ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಮಗೆ ಇಲ್ಲಿ 7 ಈ 7 ಕ್ಯಾನ್ಸಲ್ ಆಗುತ್ತೆ, ಈ 2 ಈ 2 ಕ್ಯಾನ್ಸಲ್ ಆಗುತ್ತೆ. ಅಲ್ಲಿಗೆ ನಮಗೆ ಉಳಿಯುವಂಥದ್ದು 22 ಇಂಟು 10 ಆಗುತ್ತೆ. ಅದೇ ರೀತಿ ಇಲ್ಲಿಗೆ ಬಂದರೆ ನಮಗೆ ಇಲ್ಲೂ ಸಹ 7 7 ಕ್ಯಾನ್ಸಲ್ ಆಗುತ್ತೆ, ಈ 2 ಮತ್ತು ಈ 2 ಈ 4 ಇದಿಷ್ಟು ಕ್ಯಾನ್ಸಲ್ ಆಗುತ್ತೆ. ಸೊ ಉಳಿಯುವಂಥದ್ದು 22 ಇಂಟು 7. ಸೊ ಎರಡರಲ್ಲೂ 22 ಕಾಮನ್ ಇರೋದ್ರಿಂದ 22 ಅನ್ನು ಹೊರಗಡೆ ತೆಗೆದ್ರೆ 10 ಪ್ಲಸ್ 7 ಆಗುತ್ತೆ. ಸೊ ಅಲ್ಲಿಗೆ 22 ಇಂಟು 17. ಸೊ ಆನ್ಸರ್ ಏನಾಗುತ್ತೆ? 374 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಅರ್ಥ ಆಗಿದೆಯಲ್ಲ? ನೆಕ್ಸ್ಟ್ ಈ ಪ್ರಶ್ನೆಗೂ ಸಹ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಹಣ್ಣಿನ ರಸದ ವ್ಯಾಪಾರಿಯು ಚಿತ್ರದಲ್ಲಿ ತೋರಿಸಿರುವ ಆಕಾರದಲ್ಲಿರುವ ಗಾಜಿನ ಲೋಟದಲ್ಲಿ ಗ್ರಾಹಕರಿಗೆ ಹಣ್ಣಿನ ರಸವನ್ನು ನೀಡುತ್ತಿದ್ದಾನೆ. ಸಿಲಿಂಡರಿನ ಆಕಾರದ ಗಾಜಿನ ಲೋಟದ ಒಳವ್ಯಾಸವು 5 ಸೆಂಟಿಮೀಟರ್ ಇದೆ. ಅರ್ಥ ಆಗ್ತಿದೆ? ಇದರ ಕಂಪ್ಲೀಟ್ ವ್ಯಾಸ ಎಷ್ಟಿದೆ? 5 ಸೆಂಟಿಮೀಟರ್ ಇದೆ. ಆದರೆ ಲೋಟದ ಕೆಳಭಾಗದಲ್ಲಿ ಅರ್ಧಗೋಳದಷ್ಟು ಎತ್ತರಿಸಿದ ಭಾಗವಿದ್ದು ಇದು ಲೋಟದ ಸಾಮರ್ಥ್ಯವನ್ನು ಕಡಿಮೆ ಮಾಡುತ್ತದೆ. ಗಾಜಿನ ಲೋಟದ ಎತ್ತರವು 10 ಸೆಂಟಿಮೀಟರ್ ಆದರೆ ಲೋಟದ ಗೋಚರ ಸಾಮರ್ಥ್ಯ ಮತ್ತು ನೈಜ ಸಾಮರ್ಥ್ಯವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಪೈ ಬೆಲೆಯನ್ನು 3.14 ತಗೊಳ್ಳಿಕ್ಕೆ ಹೇಳಿದ್ದಾರೆ.
ಸೊ ಮಕ್ಕಳು ನಮಗಿದ್ರ ವ್ಯಾಸ ಕೊಟ್ಟಿದ್ದಾರೆ. ಸೊ ಅಲ್ಲಿಗೆ ನಮ್ಗೆ ಏನಾಗುತ್ತೆ, ತ್ರಿಜ್ಯ ಬಂದು 5/2 ಆಗುತ್ತೆ, ರೈಟ್. ಮತ್ತು ಎತ್ತರವನ್ನು ಕೊಟ್ಟಿದ್ದಾರೆ ಸಿಲಿಂಡರ್ ಇದು 10 ಸೆಂಟಿಮೀಟರ್. ಸೊ ಇಲ್ಲಿ ಅರ್ಧ ಗೋಳ ಇದೆ, ಅದಕ್ಕೂ ತ್ರಿಜ್ಯ ಅಷ್ಟೇ ಆಗಿರುತ್ತೆ, 5/2 ಆಗುತ್ತೆ. ಹಾಗಾಗಿ ನಾವು ಫಸ್ಟ್ ಲೋಟದ ಗೋಚರ ಸಾಮರ್ಥ್ಯ, ಕಣ್ಣಿಗೆ ಕಾಣುವಂತಹ ಸಾಮರ್ಥ್ಯವನ್ನು ಲೆಕ್ಕ ಹಾಕೊಳ್ಳೋಣ. ಸೊ ಅಲ್ಲಿಗೆ ನಮಗೆ ಸಿಲಿಂಡರಿನ ಘನಫಲ ಕಂಡುಹಿಡಿಬೇಕು, ಯಾಕೆಂದರೆ ಅದು ಎಷ್ಟು ಹಣ್ಣಿನ ರಸ ಇಡಿಸುತ್ತೆ, ಹಾಗಾಗಿ ಘನಫಲ ಕಂಡುಹಿಡಿತೀವಿ. 2 pi RH ಸೂತ್ರ. ಸೊ ವ್ಯಾಲ್ಯೂಸ್ ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಮಗೆ 157 ಸೆಂಟಿಮೀಟರ್ ಸ್ಕ್ವೇರ್ ಕ್ಯೂಬು ಬರುತ್ತೆ. ಸೊ ನಮಗೆ ಅಲ್ಲಿ ನೈಜ ಸಾಮರ್ಥ್ಯ ಕೇಳಿದ್ದಾರೆ. ಸೊ ನೈಜ ಸಾಮರ್ಥ್ಯ ಅಂದರೆ ಸಿಲಿಂಡರಿನ ಘನಫಲ ಮೈನಸ್ ಅರ್ಧಗೋಳದ ಘನಫಲ. ಸೊ ಅದು ಮಾಡಿದ್ರೆ 157 ಆಲ್ರೆಡಿ ಕಂಡುಹಿಡಿದಿದ್ರೆ minus 2/3 pi r cube. Values ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡಿ. ಸೊ ಸಬ್ಸ್ಟಿಟ್ಯೂಟ್ ಮಾಡಿದ್ಮೇಲೆ ಸಿಗುವಂಥದ್ದು ನಮಗೆ 32.70. ಇದರಿಂದ ಕಳೆದ್ರೆ 124.3 ಸೆಂಟಿಮೀಟರ್ ಕ್ಯೂಬ್. ಹಾಗಾಗಿ ನೈಜ ಸಾಮರ್ಥ್ಯ ಇಷ್ಟ ಆಗಿರುತ್ತೆ. ಸೊ ಈ ರೀತಿ ಈ ಲೆಕ್ಕವನ್ನು ಬಿಡಿಸಿದ್ರೆ ನಿಮಗೆ ಕಂಪ್ಲೀಟ್ 4 ಅಂಕ ಸಿಗುತ್ತೆ. ನೆಕ್ಸ್ಟ್ ಲಾಸ್ಟ್ ಮೇನ್ ಮಕ್ಕಳ 38ನೇ ಪ್ರಶ್ನೆ, ಇದು 5 ಅಂಕದ ಪ್ರಶ್ನೆ ಆಗಿರುತ್ತೆ. ಸೊ ಪ್ರಶ್ನೆಯನ್ನು ನೋಡೋಣ. AB ಮತ್ತು RQಗಳು ಸಮದಟ್ಟಾದ ನೆಲದ ಮೇಲೆ ನಿಂತಿರುವ ಎರಡು ನೇರವಾದ ಕಂಬಗಳಾಗಿವೆ. ಇದೇ ನೆಲದ ಮೇಲಿನ P ಬಿಂದು ಮತ್ತು QR ಕಂಬದ ಪಾದದಿಂದ AB ಕಂಬದ ತುದಿಗೆ ಉಂಟಾದ ಉನ್ನತ ಕೋನಗಳು ಚಿತ್ರದಲ್ಲಿ ತೋರಿಸಿರುವಂತೆ 30 ಡಿಗ್ರಿ ಆಗಿವೆ. PQ 24 metre ಮತ್ತು AR 13 metre ಆದರೆ AB ಮತ್ತು RQ ಕಂಬಗಳ ಉದ್ದವನ್ನು ಕಂಡುಹಿಡಿಯಿರಿ ಹಾಗೂ APಯ ಉದ್ದವನ್ನು ಕಂಡುಹಿಡಿಯಿರಿ. ಸೊ ಇವ್ರು ನಮಗೆ ಏನೇನನ್ನು ಕಂಡುಹಿಡಿಬೇಕು ಅಂದರೆ ಇದನ್ನು ಕಂಡುಹಿಡಬೇಕು, ಈ ಕಂಬದ ಉದ್ದ, ಅದೇ ರೀತಿ ಈ ಕಂಬದ ಉದ್ದ, ಅದೇ ರೀತಿ ಈ AP ಇದರ ಉದ್ದವನ್ನು ಸಹ ನಾವು ಕಂಡುಹಿಡಿಬೇಕಾಗುತ್ತೆ. ಸೊ ಮೊದಲಿಗೆ ನಾವು ಈ ಚಿತ್ರವನ್ನು ಬರ್ಕೊಳ್ಳಿ ಮಕ್ಕಳ. ಸೊ ಅಲ್ಲಿ ನಮಗೆ ಏನೇನು ಕೊಟ್ಟಿದ್ದಾರೆ, PQ ಅನ್ನು ಕೊಟ್ಟಿದ್ದಾರೆ, ರೈಟ್. ಸೊ PQ ಎಷ್ಟಿದೆ ಮಕ್ಕಳ, 24 ಸೆಂಟಿಮೀಟರ್. ಅದೇ ರೀತಿ AR ಕೊಟ್ಟಿದ್ದಾರೆ 13 ಸೆಂಟಿಮೀಟರ್. ಸೊ ಇಲ್ಲಿ ನಮಗೆ ಕೋನ P ಮತ್ತು ಕೋನ Q ಎರಡು ಏನಾಗಿದೆ, 30 ಡಿಗ್ರಿ ಆಗಿದೆ. Therefore Tribhuja APQ ಒಂದು ಸಮದ್ವಿಬಾಹು ತ್ರಿಭುಜ. ಯಾಕೆಂತ ಹೇಳಿದ್ರೆ ಇದು 30 ಡಿಗ್ರಿ, ಇದು 30 ಡಿಗ್ರಿ ಇದೆ ಅಂದರೆ 100% ಇದೇನಾಗಿರುತ್ತೆ, ಸಮದ್ವಿಬಾಹು ತ್ರಿಭುಜ. ಯಾಕೆಂದರೆ ಸಮದ್ವಿಬಾಹು ತ್ರಿಭುಜದಲ್ಲಿ ಅಭಿಮುಖ ಕೋನಗಳು ಸಮನಾಗಿರ್ತವೆ, ಹಾಗಾಗಿ ಇವೆರಡು ಏನಾಗಿರ್ತವೆ, ಸಮನಾಗಿರ್ತದೆ, ರೈಟ್. ಹಾಗಾಗಿ PB is equals to BQ is equal to 12 centimetre. ಅದು ನಾವೇನು ಮಾಡಬೇಕು, ಈ ತ್ರಿಭುಜ PQRನಲ್ಲಿ tan 30 degree is equal to QR by PQ. So tan 30 ಅಂದರೆ 1/√3 is equal to QR by 24. So ಹಾಗಾಗಿ QR ಏನಾಗುತ್ತೆ, 24/√3 into √3 by √3 ಮಾಡಿದ್ರೆ, so √3 √3 cancel. So therefore ಉಳಿಯುವಂಥದ್ದು 3 1 ಝ 3 8, ಹಾಗಾಗಿ 8 √3 QR ಸಿಗುತ್ತೆ. ಸೊ ಹಾಗಾಗಿ √3 ಅಂದರೆ ಅವರೇ ವ್ಯಾಲ್ಯೂ ಕೊಟ್ಟಿದ್ದಾರೆ, 1.7 ಹಾಕ್ಕೋಬೇಕು. ಸೊ ಹಾಗಾಗಿ 13.6 ಸೆಂಟಿಮೀಟರ್ ಆಯಿತು. ಸೊ ಅಲ್ಲಿಗೆ ನನಗೆ QR ಎಷ್ಟಿದೆ ಅಂತೇಳಿ ಗೊತ್ತಾಯಿತು, ಅದೆಷ್ಟು 13.6 ಸೆಂಟಿಮೀಟರ್ ಆಯಿತು. ತ್ರಿಭುಜ ABPನಲ್ಲಿ tan 30 AB by PB ಆಗುತ್ತೆ. ಸೊ ಟ್ಯಾನ್ 30 ಅಂದರೆ 1/√3, therefore PB ಅಂದರೆ 12 ಆಗುತ್ತೆ. ಸೊ AB by 12 ಆಗುತ್ತೆ. So 12 by √3 is equal to AB. So 4 √3 is equal to AB. 4 into 1.7 is equal to AB. So 6.8 meter ಆಗುತ್ತೆ AB. Cos 30, so ಅಲ್ಲಿ ನಮಗೆ ಅವ್ರು APಯನ್ನು ಕಂಡುಹಿಡಿಯೋಕೆ ಕೇಳಿರೋದ್ರಿಂದ cos 30 is equal to BP by AP. So √3 by 2 ಆಗುತ್ತೆ ಕಾಸ್ 30 ಅಂದರೆ. So 12 by AP, therefore √3 AP is equal to 24. So AP is equals to 13.6 meter ಆಗುತ್ತೆ. ಸೊ ಈ ರೀತಿ ನೀವು ಕಂಪ್ಲೀಟಾಗಿ ಪ್ರೂವ್ ಮಾಡಬೇಕು ಮಕ್ಕಳ. ಸೊ ಸ್ವಲ್ಪ ಎಫರ್ಟನ್ನು ಹಾಕಬೇಕು, ಅಷ್ಟು ನೀವು ಅಂದ್ಕೊಂಡಷ್ಟು ಈಸಿ ಇಲ್ಲ, ಯಾಕೆಂದರೆ ಸ್ವಲ್ಪ ಅಪ್ಲೈಡ್ ಕ್ವಶನ್ಸು ಸಹ ಇದ್ದಾವೆ. ಚೆನ್ನಾಗಿ ಈಗಲಿಂದ ಪ್ರಿಪೇರ್ ಆಗಿ ನಿಮ್ಮ ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನ ತೆಗೆದುಕೊಳ್ಳಿ. ಉಳಿದಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಸಹ ಅವುಗಳ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.